ನಮಸ್ತೆ, ನನ್ನ ಹೆಸರು ಅನಿತಾ ಅಂದ್ಬಿಟ್ಟು. ಮನೆ ಇರಲಿಲ್ಲ ನಮಗೆ, ಬಾಡಿಗೆ ಮನೇಲಿ ಜೀವನ ಮಾಡ್ತಾ ಇದ್ವಿ. ಬಾಡಿಗೆ ಕಟ್ಟಕ್ಕೆ ತುಂಬ ಕಷ್ಟ ಆಗ್ತಿತ್ತು. ರಾಜೀವ್ ಗಾಂಧಿ ವಸತಿ ನಿಗಮ ಕಡೆಯಿಂದ ಅಪ್ಲಿಕೇಶನ್ ಹಾಕಿ ಅಲ್ಲಿಂದ ನಮ್ಗೆ ಅಲರ್ಟ್ ಆಗಿ ಇವಾಗ ನಾವು ಈ ಕಡೆ ಇದ್ದೀವಿ. ದೇವಗೆರೆ, ಕುಂಬ್ಳಗೂಡು ದೇವಗೆರೆ ಕಡೆ ಹಾಕೊಟ್ಟಿದ್ದಾರೆ ನಮಗೆ ಮನೇನ. ಹಂಗಾಗಿ ನಾವು ಇವಾಗ 711ರಲ್ಲಿ ವಾಸವಾಗಿದ್ದೀವಿ. ಚೆನ್ನಾಗಿದೆ, ಫೆಸಿಲಿಟಿ ಎಲ್ಲ ಚೆನ್ನಾಗಿದೆ, ಲಿಫ್ಟ್ ಇದೆ, ಎಲ್ಲ ಇದೆ. ಹಂಗಾಗಿ ಮನೆಗೆ ಏನು ತೊಂದರೆ ಇಲ್ಲ, ನೆಮ್ಮದಿ ಇದೆ, ಸಮಾಧಾನ ಇದೆ, ಮನೆ ಅನ್ನೋದು ಇದೆ. ನಾವು ಬಾಡಿಗೆ ಕಟ್ಟೋದನ್ನೇ ಲೋನ್ ಕಟ್ಕೊಂಡು ತೀರಿಸ್ಕೊಂಡು ಮುಗಿಸ್ಬಿಟ್ರೆ ನಮಗೆ ಅಂತ ಒಂದಿಷ್ಟಾಗಲ ಮನೆ ಆಗುತ್ತೆ ಬೆಂಗಳೂರಲ್ಲಿ. ತುಂಬ ಖುಷಿ ಇದೆ. ಸರ್ಕಾರಕ್ಕೆ ನಮ್ಮ ಕಡೆಯಿಂದ ಧನ್ಯವಾದಗಳು.
ಅರ್ಹತೆ, ಅರ್ಜಿ ಸಲ್ಲಿಕೆ, ಅಪಾರ್ಟ್ಮೆಂಟ್ಗಳ ಸ್ಥಳ, ಫ್ಲಾಟ್ಗಳ ಲಭ್ಯತೆ ಇನ್ನಿತರೆ ವಿವರಗಳನ್ನು ತಿಳಿಯಲು ರಾಜೀವ್ ಗಾಂಧಿ ವಸತಿ ನಿಗಮದ ವೆಬ್ಸೈಟ್ಗೆ ಭೇಟಿಯನ್ನ ನೀಡಿ ಅಥವಾ ಬೆಂಗಳೂರು ನಗರದ ಕಾವೇರಿ ಭವನದಲ್ಲಿರುವ ರಾಜೀವ್ ಗಾಂಧಿ ವಸತಿ ನಿಗಮವನ್ನ ಸಂಪರ್ಕಿಸಿ. ಇನ್ನೇಕೆ ತಡ? ನಿಮ್ಮ ಕನಸಿನ ಮನೆಯನ್ನ ಇಂದೇ ನೋಂದಾಯಿಸಿ.